ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಬೀದರ್ ಹುಡುಗಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವಾಗ ಯಾಕೆ ಈ ಗಾದೆ ಮಾತನ್ನು ಹೇಳ್ತಾ ಇದ್ದೀನಂದರೆ, ಇಲ್ಲೊಬ್ಬರನ್ನ ಶಿಕ್ಷಕರನ್ನ ನೋಡಿದ್ರೆ ಈ ಗಾದೆ ಮಾತು ತುಂಬಾ ನೆನಪಾಗ್ತಾಯಿತ್ತು. ಅವ್ರ ಹೆಸರು ಬಂದ್ಬಿಟ್ಟು ಜೈಸಿಂಗ್ ಠಾಕೂರ್ ಅಂತ. ಇವರು ಬೀದರ್ ಜಿಲ್ಲೆಯ ಕೂಡ್ಲು, ಮಸ್ಕಲ್, ರಕ್ಷಾಳ್, ಎಕ್ಲಾರ್ ಗ್ರಾಮಗಳಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಇದೀಗ ಶಂಕರ್ ತಾಂಡದಲ್ಲಿ ಸಹಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಶಿಕ್ಷಕರು ಎಲ್ಲೆಲ್ಲಿ ಸೇವೆಗಳನ್ನು ಸಲ್ಲಿಸಿದ್ದಾರೆ, ಆ ಮಕ್ಕಳಿಗಾಗಿರ್ಬೋದು ಆ ಊರಿಗಾಗಿರ್ಬೋದು ಒಂದು ಮಾದರಿಯಾಗಿದ್ದಾರೆ. ಇವಾಗ ಸ್ಕೂಲೆಲ್ಲ ಸ್ಟಾರ್ಟ್ ಆಗೋದು ಬೆಳಗ್ಗೆ ಒಂಬತ್ತುವರೆಗೆ, ಆದರೆ ಇವರು ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂಲ್ಗೆ ಹೋಗ್ತಾಯಿದ್ರು. ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೂ ಮುನ್ನ ಸ್ಕೂಲ್ಗೆ ಹೋಗಿ ಆ ಶಾಲೆ ಆವರಣ ಆಗಿರ್ಬೋದು, ಇಲ್ಲ ಕೊಠಡಿಗಳನ್ನಾಗಿರ್ಬೋದು ಸ್ವತಃ ತಾವೇ ಸ್ವಚ್ಛಗೊಳಿಸಿ ಮತ್ತು ಪಾಠದಲ್ಲಿ ಹಿಂದುಳಿದ ಮಕ್ಕಳಿಗೆ ಇಂಥ ಟೈಮಲ್ಲಿ ಹೆಚ್ಚುವರಿ ಪಾಠಗಳನ್ನು ಹೇಳ್ಕೊಡ್ತಾಯಿದ್ರು. ಹಾಗೆ ಎಪ್ಪತ್ತೈದನೇ ಅಮೃತ ಮಹೋತ್ಸವದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅಗ್ರಶ್ರೇಣಿಯಲ್ಲಿ ಪಾಸಾದ ಮಕ್ಕಳಿಗೆ ಗೌರವ ಸನ್ಮಾನದ ಜೊತೆಗೆ ವೈಯಕ್ತಿಕ ಧನ ಸಹಾಯ ಮಾಡಿದರು. ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಪೆನ್ನು ಪುಸ್ತಕಗಳನ್ನು ವಿತರಣೆಯನ್ನು ಮಾಡಿದರು. ಜೈಸಿಂಗ್ ಠಾಕೂರ್ ಅವರ ಒಳ್ಳೆಯ ಗುಣ ಮತ್ತು ಪಠ್ಯಕ್ರಮಗಳನ್ನು ಸರ್ಕಾರ ಗಮನಕ್ಕೆ ಬಂದು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿತ್ತು. ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಕ್ಲಸ್ಟರ್ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮತ್ತು ಜನಮೆಚ್ಚಿದ ಶಿಕ್ಷಕ, ರಾಜ್ಯ ಮಟ್ಟದಲ್ಲಿ ಉತ್ತಮ ಶಿಕ್ಷಕ, ವಿಶ್ವ ಕನ್ನಡಿಗರ ಸಂಸ್ಥೆಯಿಂದ ಕರ್ನಾಟಕ ರಾಜ್ಯೋತ್ಸವ ರತ್ನ, ಹೀಗೆ ಇನ್ನಿತರ ಪ್ರಶಸ್ತಿಗಳು ಇವರಿಗೆ ದೊರೆತಿದೆ. ಇವರು ವೃತ್ತಿ ಸಲ್ಲಿಸುತ್ತಿರುವ ಶಾಲೆಗಳಲ್ಲಿ ಬರೀ ಅವ್ರು ಕೆಲಸ ಮಾಡೋ ಸ್ಥಳ ಅಂತ ನೋಡ್ದೇನೆ ಅವರು ಆ ಶಾಲೆನ ಅವರ ಕುಟುಂಬದ ಥರ ನೋಡ್ಕೋತಿದ್ರು. ಅಂದರೆ ಮಕ್ಕಳಿಗಾಗಿರ್ಬೋದು, ಅಲ್ಲಿ ಮಾಡೋ ಕೆಲಸ ಮಾಡೋರ್ಗಾಗಿರ್ಬೋದು, ಮಕ್ಕಳಿಗೆ ಉತ್ತಮ ಮಟ್ಟದ ಪಾಠಗಳನ್ನು ಹೇಳ್ಕೊಟ್ಟು, ಹಾಗೆ ಅಲ್ಲಿ ಕೆಲಸ ಮಾಡೋ ಅಂದರೆ ಅಡುಗೆ ಕೆಲಸ ಆಗಿರ್ಬೋದು, ಏನೇ ಕೆಲಸ ಮಾಡೋರ್ಗಾಗಿರ್ಬೋದು, ಅಥವಾ ಅಲ್ಲಿ ಗೆಸ್ಟ್ ಟೀಚರ್ ಆಗಿ ಬರ್ತಾರಲ್ಲ ಅತಿಥಿ ಶಿಕ್ಷಕರಿಗೆ ನಾಗಪಂಚಮಿ ಹಬ್ಬಕ್ಕೆ ಸೀರೆಗಳನ್ನು ಉಡುಗೊರೆಯಾಗಿ ನೀಡಿದರು. ಅಂಥ ದೊಡ್ಡ ಮಟ್ಟದ ಗುಣ ಇವ್ರದ್ದು. ಇವತ್ತಿನ ಕಾಲದಲ್ಲಿ ಅವ್ರವ್ರ ಮನೆ ಹೆಣ್ಮಕ್ಳಿಗೆ ಸೀರೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು ಕೊಡ್ಸೋಕ್ಕೆ ಹಿಂದೆ ಮುಂದೆ ನೋಡುವ ಕಾಲದಲ್ಲಿ ಇವರು ಅವ್ರು ಕೆಲಸ ಮಾಡೋ ಸ್ಕೂಲ್ನ ಅಡುಗೆ ಮಾಡೋರಿಗೆ ಈ ಥರ ಉಡುಗೊರೆಯನ್ನು ಕೊಟ್ಟು ಅಣ್ಣನ ಸ್ಥಾನವನ್ನು ತೋರಿಸ್ಕೊಟ್ಟಿದ್ರು. ಇದಲ್ಲದೆ ಇವರು ಕವಿಗಳ ಫೋಟೋಗಳನ್ನು ವಿವಿಧ ಶಾಲೆಗಳಿಗೆ ಉಡುಗೊರೆಯಾಗಿ ನೀಡಿದರು. ಆಗ ಇವರು ಶಂಕರ್ ತಾಂಡದಲ್ಲಿ ಸಹಶಿಕ್ಷಕರಾಗಿ ವೃತ್ತಿ ಸಲ್ಲಿಸುತ್ತಿದ್ದು, ಸರ್ಕಾರದ ಅನುದಾನದ ಜೊತೆಗೆ ತಮ್ಮ ವೈಯಕ್ತಿಕ ಖರ್ಚುಗಳನ್ನು ಹಾಕಿ ಆ ಶಾಲೆಯ ಉನ್ನತಿಯಲ್ಲಿ ತೊಡಗಿದ್ದಾರೆ. ನೋಡ್ಬೋದು ನೀವಿಲ್ಲಿ ಆ ಶಾಲೆಯ ಒಂದು ಚಿಕ್ಕ ವಿಡಿಯೋನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ ಶಾಲೆಯ ಗೋಡೆ ಮೇಲೆ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಒಂದೆರಡು ಬರೆದಿರ್ಬೋದು, ಇಲ್ಲ ಪದಗಳು ಅ ಆ ಪದಗಳ ಅಕ್ಷರ, ಒತ್ತಕ್ಷರ, ಹೀಗೆ ಎಲ್ಲ ರೀತಿಯ ಚಾರ್ಟ್ಗಳನ್ನು ಮಾಡಿ ಎಷ್ಟು ಚೆನ್ನಾಗಿ ಅಂಟಿಸಿದರೆ ಮಕ್ಕಳು ಶಾಲೆಯಲ್ಲಿ ಬಂದು ಕೂತ್ಕೊಂಡ್ರೆ ಸಾಕು, ಇಂಥ ಈ ತರಹ ಬರೆದಿರೋ ಚಾರ್ಟ್ಗಳನ್ನು ನೋಡಿ ಅವರಿಗೆ ಆಕರ್ಷಣೆಗೊಳ್ಳೋ ಥರ ಮಾಡಿದ್ದಾರೆ. ಇನ್ನು ಮಕ್ಳು ಯಾರಾದರೂ ಶಾಲೆಗೆ ಬರದೇ ಹೋದರೆ ಅವ್ರ ಮನೆಗೆ ಹೋಗಿ ಕೇಳ್ತಾರಂತೆ ಇವರು, ಯಾಕೆ ಮಗು ಸ್ಕೂಲಿಗೆ ಬಂದಿಲ್ಲ ಇವತ್ತು, ಏನಾಗಿದೆ ಅಂತ ಈ ಥರ ಎಲ್ಲ ವಿಚಾರಿಸ್ತಿದ್ರಂತೆ. ಈಗಿನ ಕಾಲದಲ್ಲಿ ಅವ್ರವ್ರ ಮಕ್ಕಳಿಗೆ ನೋಡ್ಕೊಳ್ಳೋದು ಹೆಚ್ಚಾಗಿರುತ್ತೆ. ಅಂಥದ್ರಲ್ಲಿ ಇವರು ಇಂಥ ಶಾಲೆಗಳಲ್ಲಿರೋ ಮಕ್ಕಳನ್ನೇ ಅವ್ರ ಮಕ್ಕಳನ್ನಾಗಿ ನೋಡಿಕೊಂಡು ಅವರನ್ನು ಮುಂದುವರಿಯೋಕ್ಕೆ ಪ್ರೋತ್ಸಾಹ ಮಾಡ್ತಿದ್ದಾರೆ. ಇನ್ನೊಂದು ಏನು ಹೇಳಬೇಕೇನಂದರೆ, ನನ್ನ ಹಸ್ಬೆಂಡು ಕೂಡ ಇವ್ರ ಕೈಯಲ್ಲೇ ಕಲ್ತಿದ್ದಾರೆ. ಇವ್ರ ಹೆಸರು ಹೇಳಿದ್ರೆ ಸಾಕು ಒಂಥರ ಖುಷಿ, ಅವ್ರ ಬಗ್ಗೆ ಹೇಳ್ತಾನೆ ಇರ್ತಾರೆ. ತುಂಬ ಅಂದರೆ ತುಂಬಾ ಹೇಳ್ತಾರೆ. ತುಂಬಾ ಸಿಂಪಲ್ಲು, ಸರಳ ಜೀವನ ಇರೋದು, ಯಾವಾಗ ನೋಡು ಸ್ಕೂಲು ಸ್ಕೂಲು ಅಂದ್ಕೊಂಡೇ ಇರ್ತಾರೆ ಅಂತ ತುಂಬಾ ಹೇಳ್ತಾಯಿದ್ರು. ಹೇಳ್ತಾ ಕುಂತ್ರೆ ಇನ್ನೂ ಟೈಮ್ ಸಾಕಾಗಲ್ಲ. ವಿಡಿಯೋ ಪೂರ್ತಿ ಕೊನೆಯವರೆಗೂ ನೋಡಿದ್ರೆ ದಯವಿಟ್ಟು ಒಂದ್ಸಲ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.